ಈ ದೇಶವನ್ನು ಇವರು ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಮಾಡಬೇಕು ಅಂತಾರೆ, ಅದು ಸಾಧ್ಯ ಇಲ್ಲ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅದರದೇ ಆದ ಕಾರ್ಯ ಮಾಡೋದಕ್ಕೆ ಬಿಟ್ಟರೆ ಭಾಳ ಒಳ್ಳೆಯದು. ಎಲ್ಲದರಲ್ಲಿಯೂ ಹಸ್ತಕ್ಷೇಪವನ್ನು ಮಾಡಿದರೆ ಇದು ಪರಿಸ್ಥಿತಿ ಕೆಟ್ಟೇ ಕೆಡುತ್ತೆ ದೇಶದ್ದು. ಯಾಕಂದರೆ ಸಂವಿಧಾನಾತ್ಮಕವಾಗಿ ಏನು ನಮ್ಮ ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನ್ಯಾಯ ಕೇಳೋದಕ್ಕೆ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇವತ್ತು ನ್ಯಾಯವನ್ನು ಕೇಳುವಂಥ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಆ ಹಕ್ಕಿನಂತೆ ನಾವು ಇವತ್ತು ನ್ಯಾಯಾಲಯಕ್ಕೆ ಹೋಗ್ತೀವಿ. ನ್ಯಾಯಾಂಗಕ್ಕೆ ನಾವು ಬಹಳ ಗೌರವ ಕೊಡ್ತೀವಿ. ಆ ನ್ಯಾಯಾಂಗ ಅನ್ನೋದೇ ಇವತ್ತು ಈ ದೇಶದಲ್ಲಿ ಉಳಿಲಿಲ್ಲ ಅಂದ್ರೆ ಮತ್ತೆಲ್ಲಿ ಹೋಗ್ಬೇಕು ನಾವು? ಇನ್ನು ದೇವ್ರಂತೂ ಬರೋದಿಲ್ಲ, ಇಳಿದು ದೇವ್ರು ಬರೋದಿಲ್ಲ, ದೇವ್ರು ಕೇಳಕ್ಕೆ ಹೋದ್ರೆ. ಅದಕ್ಕೆ ನಾವು ನಂಬಿರೋದೇ ಹೀಗೆ ಒಂದು ನ್ಯಾಯಾಂಗ. ಆ ನ್ಯಾಯಾಂಗ ಆ ಪರಿಸ್ಥಿತಿ ಆಗಬಾರ್ದು. ಇವತ್ತೇನು ಭಾರತೀಯ ಜನತಾ ಪಕ್ಷದವರು ಈ ದ್ವೇಷದ ರಾಜಕೀಯ, ಇವತ್ತು ತಮ್ಮದೇ ಆಡಳಿತ ನಡಿಬೇಕು, ಎಲ್ಲ ರಾಜ್ಯದಲ್ಲಿ ಇವ್ರದೇ ನಡಿಬೇಕು. ಇವತ್ತು ಇದನ್ನು ಮಾಡುವಂಥ ಉದ್ದೇಶ ಏನಿತ್ತು? ಇದರಲ್ಲಿ ಏನೇನೂ ಇಲ್ಲ. ನೇರವಾಗಿ ಗಣವತ್ತ ರಾಜ್ಯಪಾಲರು ಇದರೊಳಗೆ ಭಾಗವಹಿಸುವಂಥದ್ದು ಅವಶ್ಯಕತೆಯೇ ಇರಲಿಲ್ಲ. ಅದಕ್ಕೆ ಒಂದು ಕಾರ್ಯಾಂಗ ಇದೆ, ಕಾರ್ಯಾಂಗ ಆದಮೇಲೆ ಅದು ನ್ಯಾಯಾಂಗ ಅನ್ನೋದಿದೆ. ನ್ಯಾಯಾಂಗ ಕಾರ್ಯಾಂಗ ಬಿಟ್ಟು ಇವರು ಸೀದಾ ಸಂವಿಧಾನಾತ್ಮಕವಾದ ಹುದ್ದೆಯನ್ನು ವಹಿಸಿದಂಥ ಸನ್ಮಾನ್ಯ ರಾಜ್ಯಪಾಲರು ಇವತ್ತು ಇದಕ್ಕೆ ನೇರವಾಗಿ ಭಾಗವಹಿಸಿದ್ದು ಇದು ಸರಿಯಲ್ಲ. ಈ ರೀತಿ ಆಡಳಿತಗಳು ಆಗಬಾರ್ದು, ದೇಶದ ವ್ಯವಸ್ಥೆ ಕೆಡಬಾರ್ದು. ಒಂದು ಸಿಸ್ಟಮ್ ಅನ್ನೋದಿದೆ, ಆ ಸಿಸ್ಟಮ್ ಅನ್ನೋದು ಹದಗೆಡಬಾರ್ದು. ಅದನ್ನು ಕೆಡಿಸೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರು ಏನು ಸಿದ್ದರಾಮಯ್ಯವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಷ್ಟೇ. ಸಿದ್ದರಾಮಯ್ಯವ್ರ ಮೇಲೆ ಮೇಲೆ ಟಾರ್ಗೆಟ್. ಈ ದೇಶದಲ್ಲಿ ನೋಡ್ರಿ, ನರೇಂದ್ರ ಮೋದಿ ಅವರಿಗೆ ತಕ್ಕ ಉತ್ತರ ಕೊಡುವಂಥ ಒಂದು ಕಪ್ಪು ಚುಕ್ಕೆ ಇಲ್ಲಾರದೆ ರಾಜಕೀಯ ಜೀವನವನ್ನು ನಡೆಸ್ಕೊಂಡು ಬಂದಂಥ ನಾಯಕ ಅದು ಸಿದ್ದರಾಮಯ್ಯನವರೊಬ್ಬರೇ. ಆ ಸಿದ್ದರಾಮಯ್ಯನವ್ರು ಏನಾದರೂ ಮಾಡಿ ಮುಗಿಸ್ಬಿಟ್ರೆ, ಸಿದ್ದರಾಮಯ್ಯನವ್ರು ಏನಾದರೂ ಮಾಡಿ ಸಿಗಿಸ್ಬಿಟ್ರೆ ಎಲ್ಲವೂ ಸರಳ ಆಗತ್ತೆ ಅನ್ನೋದು ತಿಳ್ಕೊಂಡಿದ್ದಾರೆ. ಅಷ್ಟು ಸರಳ ಅಲ್ಲ. ಸಿದ್ದರಾಮಯ್ಯನಂತವ್ರು 100 ಜನ ಹುಟ್ಟುತ್ತಾರೆ, ಮುಂದೆ ಹುಟ್ಟಬಹುದು. ಆದರೆ ಆ ನಾಯಕರನ್ನ ನ್ಯಾಯಾಂಗವಾಗಿ ನ್ಯಾಯಯುತವಾಗಿ ಎದುರಿಸಲಿ. ಅವ್ರ ಮೇಲೆ ಆರೋಪ ಇದ್ರೆ ಯಾವ್ದಾದ್ರು ಒಂದು ಹುಡುಕಲಿಲ್ಲ ಇವರು. ಯಾಕಂದ್ರೆ ಇವ್ರು ಭಾರತೀಯ ಜನತಾ ಪಕ್ಷದವ್ರು ಗೊತ್ತೈತಿ, ಒಬ್ಬ ಮುಖ್ಯಮಂತ್ರಿ 14 ದಿವಸ ಜೈಲಿಗೆ ಹೋಗಿ ಬಂದ. ಅನೇಕ ಹಗರಣಗಳದಾವ ಅವ್ರ ಮೇಲೆ, 250 ಹಗರಣಗಳದಾವು. ಗಣವತ್ತ ರಾಜ್ಯಪಾಲರು ಆ 250 ಹಗರಣಗಳನ್ನು ಕೂಡ ತನಿಖೆ ಮಾಡಲಿ. ಜೊಲ್ಲೆ, ನಿರಾಣಿ, ಯಡಿಯೂರಪ್ಪ, ವಿಜಯೇಂದ್ರ ಎಷ್ಟು ಕೊಡ್ಲಿ? ಕುಮಾರಸ್ವಾಮಿ ಅದೇ ಮೂಡದಲ್ಲಿ ಇದೇ ಕುಮಾರಸ್ವಾಮಿ ಜಮೀನು ತಗೊಂಡನ. ಮತ್ತೇನು ಕೊಟ್ಟನ? ಮೈಸೂರಿನಲ್ಲಿ ನಾನು ವಾಸಿ ಅಂತ ಕೊಟ್ಟಾನ. ಇವನು ಮೌರಿ ಮೈಸೂರು ವಾಸಿನ ಕುಮಾರಸ್ವಾಮಿ ಇವತ್ತು ಕೇಂದ್ರ ಸಚಿವ ಅದಾನಂತ ಅವನು ಬಚಾವ್. ನಿರಾಣಿ ಮಾಜಿ ಮಂತ್ರಿ ಅಂತ ಬಚಾವ್. ಶಶಿಕಲಾ ಜೊಲ್ಲೆ ತತ್ತಿ ಮಾರಿಲ್ಲ, ಸಾಕಾಗಿಲ್ಲ. ಇಂಥವು 100 ಹಗರಣಗಳದಾವು, ಅವನಷ್ಟು ತನಿಖೆ ಮಾಡಲಿ ಅವ್ರು ತಾಕತ್ತಿದ್ರು ಭಾರತೀಯ ಜನತಾ ಪಕ್ಷದವರು. ನರೇಂದ್ರ ಮೋದಿ ಅವರು ಈ ದ್ವೇಷದ ರಾಜಕೀಯ ಏನು ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ, ಇದು ಸರಿಯಾದ್ದಲ್ಲ. ಇದು ಒಂದು ದಿವಸ ವ್ಯವಸ್ಥೆ ಬರೋದೇ, ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ, ಕಾಲಚಕ್ರ ತಿರುಗ್ತಾ ಇರುತ್ತೆ, ಇದೇನು ನಿಲ್ಲಲ್ಲ. ಇವತ್ತು ನೀವು ಮೇಲೆ ಕೂತಿರ್ಬೋದು, ಒಂದು ದಿವಸ ಮೇಲೆ ನಾವು ಬಂದ ಬರ್ತೀವಿ, ಅವತ್ತು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ನೋಡ್ಕೊಡ್ರಿ ದೇಶದಾಗ. ಈ ರೀತಿ ಇದನ್ನು ಬಂದ್ ಮಾಡೋದು ಒಳ್ಳೇದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Thank you sir.